Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ವಚನ ಸಾಹಿತ್ಯ ಅಂದಾಕ್ಷಣ ಕೇವಲ ಆಧ್ಯಾತ್ಮಿಕತೆಯಲ್ಲ ಅಥವಾ ಕೇವಲ ಸಾಮಾಜಿಕ ಕ್ರಾಂತಿಯಲ್ಲ. ಈ ವಚನ ಸಾಹಿತ್ಯದಲ್ಲಿ ವೈಜ್ಞಾನಿಕತೆಯೂ ಅಡಗಿದೆ ಅನ್ನುವುದನ್ನು ವಚನ ವಿಜ್ಞಾನ ಎನ್ನುವ ಪುಸ್ತಕದಲ್ಲಿ ಲೇಖಕರಾದಂತಹ ಶ್ರೀ ರುದ್ರೇಶ್ ಕಿತ್ತೂರವರು ತಿಳಿಸಿಕೊಟ್ಟಿದ್ದಾರೆ. ಬಸವ ಸಮಿತಿಯಿಂದ ಪ್ರಕಟಗೊಂಡಂತಹ ಈ ಪುಸ್ತಕ ವಚನಗಳಲ್ಲಿನ ವೈಜ್ಞಾನಿಕತೆಯ ಕುರಿತು ನಮಗೆ ತಿಳಿಸಿಕೊಡುತ್ತದೆ. ಬನ್ನಿ, ಹಲವಾರು ವಚನಕಾರರ ಸಾಕಷ್ಟು ವಚನಗಳ ವಿಶ್ಲೇಷಣೆಯನ್ನು ನೋಡೋಣ. ವಚನ ಹೀಗಿದೆ: ಹಿಂದಣ ಅನಂತವನು ಮುಂದಣ ಅನಂತವನು ಒಂದು ದಿನ ಒಳಕೊಂಡಿತ್ತು ನೋಡ. ಹಿಂದಣ ಅನಂತವನು ಮುಂದಣ ಅನಂತವನು ಒಂದು ದಿನ ಒಳಕೊಂಡಿತ್ತು ನೋಡ. ಒಂದು ದಿನವನೊಳಕೊಂಡು ಮಾತಾಡುವ ಮಹಾಂತನ ಕಂಡು ಬಲ್ಲವರಾರಯ್ಯ. ಒಂದು ದಿನವನೊಳಕೊಂಡು ಮಾತಾಡುವ ಮಹಾಂತನ ಕಂಡು ಬಲ್ಲವರಾರಯ್ಯ. ಆದ್ಯರು ವೇದ್ಯರು ಅನಂತ ಹಿರಿಯರು ಲಿಂಗದಂತುವ ನರಿಯದೆ ಅಂತೆ ಹೋದರು ಕಾಣ ಗುಹೇಶ್ವರ. ಆದ್ಯರು ವೇದ್ಯರು ಅನಂತ ಹಿರಿಯರು ಲಿಂಗದಂತುವ ನರಿಯದೆ ಅಂತೆ ಹೋದರು ಕಾಣ ಗುಹೇಶ್ವರ. ಈ ಸೃಷ್ಟಿಯ ಉಗಮದ ಬಗ್ಗೆ ಅಲ್ಲಮಪ್ರಭುಗಳು ಈ ವಚನದಲ್ಲಿ ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸ್ತಾ ಹೋಗ್ತಾರೆ. ಖಗೋಳ ವಿಜ್ಞಾನಿಗಳ ಅನಿಸಿಕೆಯಂತೆ ಸುಮಾರು ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಬಿಲಿಯನ್ ವರ್ಷಗಳ ಹಿಂದೆ ಈ ಬ್ರಹ್ಮಾಂಡದಲ್ಲಿ ಏನೂ ಇರಲೇ ಇಲ್ಲ. ಅಸಲಿಗೆ ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿರಲಿಲ್ಲ. ಬ್ರಹ್ಮಾಂಡದ ಉಗಮಕ್ಕೆ ಮೂಲವಾಗಿ ಒಂದು ಚಿಕ್ಕ ಪರಮಾಣು ಹುಟ್ಟಿಕೊಂಡಿತ್ತು. ಅದು ಎಲ್ಲಿಂದ ಬಂದಿತು, ಹೇಗೆ ಬಂದಿತು ಎನ್ನುವುದು ಇವತ್ತಿಗೂ ನಿಗೂಢವಾಗಿಯೇ ಇದೆ. ಅದನ್ನು ಆದಿಮೂಲ ಪರಮಾಣು ಅಂತ ಕರೀತಾರೆ. ಇಂದಿನ ಈ ವಿಶಾಲ ವಿಶ್ವ ಸೃಷ್ಟಿಗೆ ಈ ಚಿಕ್ಕ ಕಣವೇ ಕಾರಣ ಅಂತ ವಿಜ್ಞಾನಿಗಳು ನಿರ್ಧರಿಸಿದ್ದಾರೆ. ಪರಮಾಣುವಿನಲ್ಲಿರುವ ಒಂದು ಫೋಟಾನಿನ ಸುಮಾರು ಕೋಟಿ ಕೋಟಿ ಭಾಗಕ್ಕಿಂತಲೂ ಚಿಕ್ಕದಾದಂತಹ ಎಲ್ಲದಕ್ಕೂ ಮೂಲವಾದಂತಹ ಈ ಫೋಟಾನ್ ಕಣದಿಂದ ಈ ವಿಶ್ವ ಸೃಷ್ಟಿಯಾಯಿತು ಅನ್ನೋದು ಈಗ ಬಹಳಷ್ಟು ವಿಜ್ಞಾನಿಗಳ ತೀರ್ಮಾನ. ಊಹೆಗೆ ನಿಲುಕದಷ್ಟು ಚಿಕ್ಕದಾದ ಆ ಕಣ ಒಳಗಿನ ಶಾಖದಿಂದ ಉಬ್ಬಿ ತೂಕವನ್ನೂ ಗಳಿಸಿಕೊಳ್ತಾ ಒಂದು ಸೆಕೆಂಡಿನ ಹತ್ತು ನಲವತ್ತರಿಂದ ಹತ್ತು ಮೂವತ್ತೆಂಟು ಕಾಲದಲ್ಲಿ ಸ್ವಲ್ಪ ಉಬ್ಬಿತು. ಆಗ ಅದರಿಂದ ಆಚೆ ಖಾಲಿ ಸ್ಥಳ ಅಥವಾ ಆಕಾಶ ಅನ್ನೋದು ಸಹ ಇರಲಿಲ್ಲ, ಸಮಯ ಎನ್ನುವುದು ಸಹ ಇರಲಿಲ್ಲ. ಆಕಾಶ ಅಥವಾ ಸ್ಪೇಸ್ ಮತ್ತು ಸಮಯ ಅದರೊಳಗೆ ಇದ್ದು ಅವೆರಡನ್ನೂ ಅದು ಉಂಟು ಮಾಡಿಕೊಳ್ತಾ ಇತ್ತು. ಆಗ ಅದು ಅಸಾಧಾರಣ ಊಹೆಗೂ ನಿಲುಕದ ತೂಕವನ್ನು ಹೊಂದಿ ಸಾವಿರ ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚಿನ ಶಾಖದಿಂದ ಒಳಗೆ ಕುದೀತಾ ಇತ್ತು. ಆಗ ಯಾವ ಕಣವೂ ಈಗಿನ ಸಹಜ ಸ್ಥಿತಿಯಲ್ಲಿರದೆ ಪ್ಲಾಸ್ಮಾ ಸ್ಥಿತಿಯಲ್ಲಿತ್ತು.
ಆ ಆದಿಮೂಲ ಪರಮಾಣುವಿನ ಆಂತರಿಕ ಶಾಖದ ಹೆಚ್ಚಳದ ಪರಿಣಾಮವಾಗಿ ಉಬ್ಬುವಿಕೆ ಮುಂದುವರೆದು ಒಮ್ಮೆಲೆ ಸ್ಫೋಟ ಸಂಭವಿಸಿತು. ಇದನ್ನು ಮಹಾಸ್ಫೋಟ ಅಥವಾ ಬಿಗ್ ಬ್ಯಾಂಗ್ ಅಂತ ಕರೀತಾರೆ. ಸ್ಫೋಟ ಸಂಭವಿಸಿದುದರ ಪರಿಣಾಮವಾಗಿ ದ್ರವ್ಯವು ಎಲ್ಲೆಡೆ ಚದುರಿಹೋಯಿತು. ನಂತರ ದ್ರವ್ಯಗಳ ಮರುಸಾಂದ್ರೀಕರಣ ಪ್ರಕ್ರಿಯೆ ಪ್ರಾರಂಭವಾಗಿ ಗ್ರಹ ನಕ್ಷತ್ರಗಳು ಜನ್ಮ ತಾಳಿದವು. ಇದು ಖಗೋಳ ವಿಜ್ಞಾನಿಗಳ ದೃಷ್ಟಿಯಲ್ಲಿ ಸೃಷ್ಟಿಯ ಉಗಮ. ಆದರೆ ಮೇಲಿನ ಅಲ್ಲಮಪ್ರಭುಗಳು ಹೇಳಿರ್ತಕ್ಕಂಥ ಈ ವಚನದಲ್ಲಿ ಎಲ್ಲ ಅಂಶಗಳನ್ನು ಕೂಡ ಈ ವಚನ ಒಳಗೊಂಡಿದೆ. ಅದನ್ನು ನಾವು ಇಲ್ಲಿ ಕಾಣಬಹುದು ಅಂತ ಹೇಳಬಹುದು. ಅಲ್ಲಮಪ್ರಭುಗಳು ಹೇಳೋ ಹಾಗೆ ಹಿಂದಣ ಅನಂತವನು ಮುಂದಣ ಅನಂತವನು ಒಂದು ದಿನ ಒಳಕೊಂಡಿತ್ತು ನೋಡ ಅಂದರೆ ಇಲ್ಲಿ ವೈಜ್ಞಾನಿಕವಾಗಿ ಹೇಳಿದ ಹಾಗೆ ಸಮಯ ಮತ್ತು ಆಕಾಶ ಒಂದರ ಒಂದರೊಳ ಒಂದರೊಳಗೊಂದೊಳಕೊಂಡು ಇದು ಬಹಳ ಹೆಚ್ಚಿನ ಶಾಖದಿಂದ ಕುದಿ ಕುದಿಯುತ್ತಿದ್ದುದರಿಂದ ಒಂದು ಸ್ಫೋಟ ಉಂಟಾಯಿತು ಅಂತ ಹೇಳ್ತಾರೆ. ಅದನ್ನೇ ಅಲ್ಲಮಪ್ರಭುಗಳು ಹಿಂದಣ ಅನಂತ ಮತ್ತು ಮುಂದಣ ಅನಂತ ಒಂದು ದಿನದಲ್ಲಿ ಒಳಕೊಂಡಿತ್ತು ಅಂತ ಹೇಳ್ತಾರೆ. ಮಾತಾಡುವ ಮಹಾಂತನ ಕಂಡು ಬಲ್ಲವರಾರಯ್ಯ ಅಂದರೆ ವೈಜ್ಞಾನಿಕವಾಗಿ ಆದಿ ಮೂಲ ಪರಮಾಣುವಿನ ಸ್ಫೋಟ ಅಥವಾ ಬಿಗ್ ಬ್ಯಾಂಗ್ ಅಂತ ಏನು ಕರೆದಿದ್ದಾರೋ ಅದನ್ನೇ ಅಲ್ಲಮಪ್ರಭುಗಳು ಮಾತಾಡುವ ಮಹಾಂತನ ಬಲ್ಲವರಾರು ಅಂತ ಕರೆದರು. ಆದ್ಯರು ವೇದ್ಯರು ಅನಂತ ಹಿರಿಯರು ಲಿಂಗದಂತುವ ನರಿಯದೆ ಅಂತೆ ಹೋದರು ಅಂದರೆ ಬಿಗ್ ಬ್ಯಾಂಗ್ ಎನ್ನುವ ಮಹಾಸ್ಫೋಟದಿಂದ ಗ್ರಹ ನಕ್ಷತ್ರಗಳು ಹುಟ್ಟಿದವು. ಇದು ಖಗೋಳ ವಿಜ್ಞಾನಿಗಳ ದೃಷ್ಟಿಯಲ್ಲಿ ಸೃಷ್ಟಿಯ ಉಗಮ ಆದಂತಾಯಿತು. ಅದನ್ನೇ ಅಲ್ಲಮಪ್ರಭುಗಳು ತಮ್ಮ ವಚನದಲ್ಲಿ ಇಂಥದ್ದೊಂದು ಮಹಾವಿಸ್ಮಯವನ್ನು ಆದ್ಯರು ವೇದ್ಯರು ಅರಿಯದೆ ಹೋದರು ಅಥವಾ ಆ ಶಕ್ತಿ ಆ ಶಕ್ತಿಯೇ ಲಿಂಗು ಎನ್ನುವುದನ್ನು ಅರಿಯದೆ ಹೋದರು ಅಂತ ಹೇಳ್ತಾರೆ ಅಲ್ಲಮಪ್ರಭುಗಳು. ಹೀಗೆ ಇನ್ನಷ್ಟು ಮತ್ತಷ್ಟು ವಚನಗಳನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ವಿಶ್ಲೇಷಿಸೋಣ. ಆತ್ಮೀಯರೇ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.